ಡಾಕ್ಟರ್ಸ್ ಹಾಸ್ಟೆಲ್ಗೆ ನುಗ್ಗಿತ್ತು ವಿಮಾನದ ಬೆಂಕಿ ಉಂಡೆ. Dream liner flight death liner ಆಗಿದ್ದು ಹೇಗೆ? ಐದು ನಿಮಿಷ ಸ್ಮಶಾನವಾಯಿತು ವಿಮಾನ. ಇದೇ ಹೊತ್ತಿನ ಸ್ಪೆಷಲ್ ಯಮನ ವಿಮಾನ. ನಾನು ಕೀರ್ತಿಶ್ರೀ. ಆ ಏರ್ ಇಂಡಿಯಾ ಫ್ಲೈಟ್ ಗುಜರಾತ್ನ ರಾಜಧಾನಿ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿತ್ತು. ಸಿಬ್ಬಂದಿಗಳು, ಇಬ್ಬರು ಪೈಲಟ್ಗಳು ಸೇರಿ ಇನ್ನೂರ ನಲವತ್ತೆರಡು ಪ್ಯಾಸೆಂಜರ್ಗಳು ಪ್ರಯಾಣ ಮಾಡ್ತಿದ್ರು. ಟೇಕ್ ಆಫ್ ಆದ ಕೆಲವೇ ಕ್ಷಣದಲ್ಲಿ ಬಾನಲ್ಲಿ ಹಾರಬೇಕಿದ್ದ ವಿಮಾನ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಮೇಲೆ ಬಿದ್ದು ಪತನವಾಗಿದೆ. ಕ್ಷಣ ಮಾತ್ರದಲ್ಲಿ ವಿಮಾನದಲ್ಲಿದ್ದ ನೂರಾರು ಪ್ರಯಾಣಿಕರು ಸುಟ್ಟು ಭಸ್ಮವಾಗಿದ್ದಾರೆ. ಈ ದುರಂತಕ್ಕೆ ಅಸಲಿ ಕಾರಣ ಏನು? ಟೇಕ್ ಆಫ್ ಆದಾಗಿಂದ ಇಲ್ಲಿವರೆಗೂ ನಡೆದಿದ್ದು ಏನು? ಇಂಚಿಂಚಿಗೂ ಮಾಹಿತಿ ಇಲ್ಲಿದೆ ನೋಡಿ.
ಅದು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಮೂವತ್ತು ನಿಮಿಷವಾಗಿತ್ತು. ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆಗಿತ್ತು. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸೇರಿದಂತೆ ಇನ್ನೂರ ಮೂವತ್ತು ಪ್ರಯಾಣಿಕರು ವಿಮಾನದಲ್ಲಿದ್ದರು. ಹತ್ತಾರು ಮಂದಿ ಮೊದಲ ಬಾರಿ ಫ್ಲೈಟ್ ಹತ್ತಿದ್ರು. ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಲಂಡನ್ಗೆ ಹೋಗುವ ಕನಸು ಕಂಡಿದ್ರು. ಕೆಲವರು ಆಗ್ತಾನೆ ವಿಮಾನದ ಸಿಬ್ಬಂದಿಗಳು ಕೊಟ್ಟ ಊಟ ಸವಿತಾ ಇದ್ರು. ವಿಮಾನ ನೆಲದಿಂದ ಮೇಲೆ ಹಾರಿದ್ದು ಕೆಲವೇ ಕೆಲವು ನಿಮಿಷಗಳಷ್ಟೇ. ಟೇಕ್ ಆಫ್ ಆದ್ಮೇಲೆ ಮೋಡಗಳ ಮಧ್ಯದಲ್ಲಿ ಮರೆಯಾಗಬೇಕಿದ್ದ ವಿಮಾನ ದಿಢೀರಂತ ಕೆಳಗೆ ಬೀಳುವಂತಾಯಿತು. ವಿಮಾನದಲ್ಲಿದ್ದ ಪ್ಯಾಸೆಂಜರ್ಗಳಿಗೆ ಏನಾಯಿತು, ಏನಾಗ್ತಿದೆ ಅಂತ ಗೊತ್ತಾಗುವಷ್ಟರಲ್ಲೇ ಫ್ಲೈಟ್ನಲ್ಲಿ ಮೇಘಾನಿ ಪ್ರದೇಶದಲ್ಲಿ ಪತನವಾಗಿತ್ತು. ಫ್ಲೈಟ್ ನೆಲಕ್ಕುರುಳುತ್ತಿದ್ದಂತೆ ಭಯಾನಕವಾಗಿ ಸ್ಫೋಟಗೊಂಡಿತು. ಇಡೀ ಮೇಘಾನಿ ಪ್ರದೇಶವೇ ಕಂಪಿಸಿತು. ಜನರಿಗೆ ಭೂಕಂಪವಾದ ಅನುಭವವಾಗಿತ್ತು. ನೋಡ ನೋಡ್ತಿದ್ದಂತೆ ಬೆಂಕಿ ವಿಮಾನ ಹೊತ್ತಿ ಉರಿಯಿತು. ನೂರಾರು ಅಡಿ ಎತ್ತರದವರೆಗೂ ದಟ್ಟ ಹೊಗೆ ಆವರಿಸಿಕೊಂಡಿತು.
ಏರ್ ಇಂಡಿಯಾ ವಿಮಾನ ದುರಂತಕ್ಕೆ ಕಾರಣವೇನು? ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಪತನವಾಗಿದ್ಯಾಕೆ? ಇನ್ನೂರ ನಲವತ್ತೆರಡು ಜನರ ಸಾವಿನ ಹಿಂದಿರೋ ಅಸಲಿ ಕತೆಯೇನು? ಬೆಂಕಿ ಹೊತ್ತಿ ಉರಿಯುತ್ತಿದೆ. ಪ್ರಯಾಣಿಕರು ಸುಟ್ಟು ಕರಕಲಾಗಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳು, ನೂರಾರು ಪೊಲೀಸರು ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಉಸಿರಾಡುತ್ತಿರುವ ವ್ಯಕ್ತಿಗಳನ್ನ ದಿಢೀರಂತ ಆಸ್ಪತ್ರೆಗೆ ಸೇರಿಸಲಾಗ್ತಿದೆ. ಈ ಎಲ್ಲ ದೃಶ್ಯಗಳನ್ನ ನೋಡಿದ್ರೆ ನಿಜಕ್ಕೂ ಬೇಸರವಾಗುತ್ತೆ. ಮತ್ತೆಂದು ಇಂಥದ್ದೊಂದು ದುರಂತ ನಡೀಬಾರ್ದಪ್ಪ ಅನ್ಸುತ್ತೆ. ಇಡೀ ದೇಶವೇ ಸಂತಾಪ ಸೂಚಿಸಿದ ವಿಮಾನ ದುರಂತ. ಈ ಹೃದಯ ವಿದ್ರಾವಕ ದುರ್ಘಟನೆಯಲ್ಲಿ ಯಾರೊಬ್ಬರು ದುರಂತ ಪ್ರಯಾಣಿಕರು. ಪತನವಾದ ಏರ್ ಇಂಡಿಯಾ ವಿಮಾನದಲ್ಲಿ ಇನ್ನೂರ ಮೂವತ್ತು ಪ್ಯಾಸೆಂಜರ್ಗಳೇ ಇದ್ರು. ಅದರಲ್ಲಿ ನೂರ ಐವತ್ತೊಂಬತ್ತು ಮಂದಿ ಭಾರತದ ಪ್ರಯಾಣಿಕರಿದ್ರು. ಐವತ್ಮೂರು ಬ್ರಿಟಿಷ್ ಪ್ರಜೆಗಳು, ಏಳು ಮಂದಿ ಪೋರ್ಚುಗೀಸ್ ಪ್ರಜೆಗಳು, ಒಬ್ಬ ಕೆನಡಿಯನ್ ಪ್ರಜೆಯಿದ್ದ. ವಿಮಾನದ ಹತ್ತು ಮಂದಿ ಸಿಬ್ಬಂದಿಗಳು ಹಾಗೂ ಇಬ್ಬರು ಪೈಲಟ್ಗಳು, ಒಟ್ಟು ಇನ್ನೂರ ನಲವತ್ತೆರಡು ಮಂದಿ ಫ್ಲೈಟ್ನಲ್ಲಿದ್ದರು. ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯೂ ಸಾವಿಗೀಡಾಗಿದ್ದಾರೆ. ಗುಜರಾತ್ ರಾಜಧಾನಿ ಅಹಮದಾಬಾದ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಏರ್ಪೋರ್ಟ್ಗೆ ತಮ್ಮ ಸಂಬಂಧಿಕರನ್ನ, ಸ್ನೇಹಿತರನ್ನ ಬೀಳ್ಕೊಡೋಕೆ ಬಂದಿದ್ದವರು ಇನ್ನೂ ಮನೆ ಸೇರಲಿಲ್ಲ. ಹೇಳಬೇಕು ಅಂದ್ರೆ ಏರ್ಪೋರ್ಟ್ನಿಂದಲೇ ಹೊರಗೆ ಬಂದಿರಲಿಲ್ಲ. ಆಗಲೇ ಲಂಡನ್ಗೆ ಹೊರಟಿದ್ದ ಈ ಏರ್ ಇಂಡಿಯಾ ವಿಮಾನ ಮೇಘಾನಿ ಪ್ರದೇಶದಲ್ಲಿ ಪತನವಾಗಿತ್ತು.
ನೆಲ ಕಪ್ಪಳಿಸಿದ ಕೆಲವೇ ಹೊತ್ತಲ್ಲಿ ಫ್ಲೈಟ್ನಲ್ಲಿದ್ದ ಇನ್ನೂರ ಮೂವತ್ತು ಪ್ರಯಾಣಿಕರು, ಹತ್ತು ಮಂದಿ ಸಿಬ್ಬಂದಿಗಳು, ಇಬ್ಬರು ಪೈಲಟ್ಗಳು ಸುಟ್ಟು ಕರಕಲಾಗಿದ್ರು. ಇದರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಸಾವನ್ನಪ್ಪಿದ್ದಾರೆ. ಲಂಡನ್ಗೆ ಹೊರಟಿದ್ದ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸಾವಿನ ಸುದ್ದಿ ಕೇಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಏರ್ ಇಂಡಿಯಾ ವಿಮಾನ ಪತನವಾಗಿದ್ದೇಗೆ? ಏರ್ಪೋರ್ಟ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿತ್ತ? ಪೈಲಟ್ಗಳು ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಮೇಡೆ ಅಂದಿದ್ಯಾಕೆ? ಏನಿದರ ಅರ್ಥ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವುದಕ್ಕೆ ತನಿಖೆ ಶುರುವಾಗಿದೆ. ವಿಮಾನ ಪತನ ಪಯಣ. ಪತನವಾದ Boeing seven three seven eight dream ಲೈನರದ್ದು Air India one seventy one ಹೆಸರಿನ ಪ್ಯಾಸೆಂಜರ್ ಫ್ಲೈಟ್ ಇದಾಗಿತ್ತು. ಗುಜರಾತ್ನ ರಾಜಧಾನಿ ಅಹಮದಾಬಾದ್ನಿಂದ ಲಂಡನ್ನ ಗೇಟ್ವಿಕ್ ಏರ್ಪೋರ್ಟ್ಗೆ ಹೊರಡಲು ರೆಡಿಯಾಗಿತ್ತು. ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ವಿಮಾನ ಪರಿಶೀಲನೆ ಕೂಡ ಆಗಿತ್ತು. ತಪಾಸಣೆ ವೇಳೆ ಯಾವುದೇ ಸಣ್ಣ ತಾಂತ್ರಿಕ ದೋಷವೂ ಕಂಡುಬಂದಿರಲಿಲ್ಲ. ಹೀಗಾಗಿ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಫ್ಲೈಟ್ ಟೇಕ್ ಆಫ್ ಆಗಿತ್ತು. ವಿಮಾನ ನಿಲ್ದಾಣದ ರನ್ವೇ ಇಪ್ಪತ್ಮೂರರಿಂದ ಹಾರಿದ್ದ ವಿಮಾನ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಸಂಪರ್ಕ ಕಡಿತಗೊಂಡಿತ್ತು. ತಕ್ಷಣವೇ ಅಪಾಯದ ಸೂಚನೆ ಅರಿತ ಪೈಲಟ್ಗಳು ಏರ್ ಟ್ರಾಫಿಕ್ ಕಂಟ್ರೋಲ್ ಎಟಿಎಸ್ಗೆ ಮೇಡೆ ಮಾಹಿತಿ ನೀಡಿದರು. ಪತನದ ವೇಳೆ ಜಸ್ಟ್ ಆರುನೂರ ಇಪ್ಪತ್ತೈದು ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿತ್ತು. ಎಟಿಸಿಯಿಂದ ಸೂಚನೆ ಬರುವಷ್ಟರಲ್ಲಿ ವಿಮಾನ ಪತನವಾಗಿತ್ತು. ಯಾವುದೇ ವಿಮಾನ ಆಗಲಿ, ಅದು ಎಲ್ಲಿಗೆ ಪ್ರಯಾಣ ಬೆಳೆಸಿರಲಿ, ಮೊದಲು ಅದನ್ನ ತಪಾಸಣೆ ನಡೆಸಲಾಗುತ್ತೆ. ಪತನವಾದ ಏರ್ ಇಂಡಿಯಾ ವಿಮಾನವನ್ನು ಕೂಡ ತಪಾಸಣೆ ನಡೆಸಲಾಗಿತ್ತು. ಬೆಳಗ್ಗೆ ಒಂಬತ್ತು ನಲವತ್ತಕ್ಕೆ ಪೈಲಟ್ನನ್ನ ಸಂಪೂರ್ಣವಾಗಿ ಚೆಕ್ ಮಾಡಿದಾಗ ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿರಲಿಲ್ಲ. ಅಪಾಯದ ಸೂಚನೆಯೂ ಸಿಕ್ಕಿರಲಿಲ್ಲ. ಹೀಗಾಗಿ ಲಂಡನ್ಗೆ ಹಾರೋದಕ್ಕೆ ಏರ್ ಇಂಡಿಯಾ ವಿಮಾನ ರೆಡಿಯಾಗಿತ್ತು. ಸರಿಯಾಗಿ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ರನ್ವೇ ಇಪ್ಪತ್ಮೂರರಿಂದ ಟೇಕ್ ಆಫ್ ಆಯಿತು. ಏರ್ಪೋರ್ಟ್ನಿಂದ ಜಸ್ಟ್ ಎರಡು ಕಿಲೋಮೀಟರ್ ದೂರ ಬಂತು ಅಷ್ಟೇ. ಇಲ್ಲಿ ಕಾಣ್ತಿದೆಯಲ್ಲ, ಮೆಡಿಕಲ್ ಕಾಲೇಜು ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಿದೆ.
ಏರ್ ಇಂಡಿಯಾ ವಿಮಾನದ ದುರಂತಕ್ಕೂ ಮೊದಲೇ ಅಪಾಯದ ಸೂಚನೆ ಸಿಕ್ಕಿತ್ತ? ಪೈಲಟ್ಗಳು ಆ ಕ್ಷಣದಲ್ಲಿ ಮಾಡಿದ್ದೇನು? ಅಸಲಿ ಕಾರಣ ತಾಂತ್ರಿಕ ದೋಷಾನ, ಹಕ್ಕಿ ಡಿಕ್ಕಿ ಹೊಡಿತ? ವಿಮಾನದ ಸಾರಥ್ಯ ವಹಿಸಿದ್ರು. ಇಬ್ಬರಿಗೂ ಸಾವಿರಾರು ಗಂಟೆಗಳ ಕಾಲ ವಿಮಾನ ಹಾರಿಸಿದ ಅನುಭವವಿತ್ತು. ಅಹಮದಾಬಾದ್ ಏರ್ಪೋರ್ಟ್ ಇಂದ ಫ್ಲೈಟ್ ಟೇಕ್ ಆಫ್ ಆಗ್ತಿದ್ದಂತೆ ಡೇಂಜರ್ ಸಿಗ್ನಲ್ ಸಿಕ್ಕಿದೆ. ಕೂಡಲೇ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಇನ್ಫಾರ್ಮೇಶನ್ ಕಳಿಸಿದ್ದಾರೆ. ಪೈಲಟ್ಗಳು ಮೇ ಡೇ ಸಂದೇಶ ಕೊಟ್ಟ ಕೆಲವೇ ಕ್ಷಣದಲ್ಲಿ ವಿಮಾನ ಪತನವಾಗಿದೆ. ವಿಮಾನದಲ್ಲಿದ್ದ ಪ್ರಯಾಣಿಕರ ಜೊತೆಗೆ ಡಾಕ್ಟರ್ ಆಗುವ ಕನಸು ಕಂಡಿದ್ದ ವಿದ್ಯಾರ್ಥಿಗಳು ಕೂಡ ಸಾವನ್ನಪ್ಪಿದ್ದಾರೆ. ಈ ದುರಂತಕ್ಕೆ ಕಾರಣ ಯಾರು? ಯಾಕೀಗಾಯ್ತು? ಸಿಕ್ಕಿರೋ ಮಾಹಿತಿ ಸ್ಫೋಟಕ ಅಂಶವೇನು? ಇಲ್ಲಿದೆ ನೋಡಿ ಅದರ ಇನ್ಸೈಡ್ ಸ್ಟೋರಿ.
ಸಾವಿರಾರು ಗಂಟೆ ಚಲಾಯಿಸಿದ್ದ ಅನುಭವಿ ಪೈಲಟ್ಗಳು. ಅನುಭವಿ ಪೈಲಟ್ಗಳಿದ್ದ ವಿಮಾನವೇ ಪತನವಾಗಿದ್ದೇಕೆ? ಮಂಗಳೂರಿನ ಕೋ ಪೈಲಟ್ ಕ್ಲೈವ್ ಕುಂದಾರ ದುರ್ಮರಣ. ಗುಜರಾತ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪಾಲಿಗೆ ಸಾವಿನ ವಿಮಾನವಾಗಿದೆ. ಈ ವಿಡಿಯೋ ನೋಡಿ. ಇಬ್ಬರು ವಿದೇಶದ ಸ್ನೇಹಿತರು ಭಾರತಕ್ಕೆ ಬಂದಿದ್ರು. ಭಾರತದಲ್ಲಿ ಕೆಲ ದಿನಗಳ ಕಾಲ ಇದ್ದು ಮತ್ತೆ ತವರಿಗೆ ಪ್ರಯಾಣ ಬೆಳೆಸಿದ್ರು. ಏರ್ಪೋರ್ಟ್ನ ಹೋಟೆಲ್ ಒಂದರಲ್ಲಿ ಕೂತಿದ್ದಾಗ ಗುಡ್ ಬೈ ಇಂಡಿಯಾ ಅಂತ ವಿಡಿಯೋ ಮಾಡಿದ್ರು. ಇದೇ ಕೊನೆ ವಿಡಿಯೋವಾಗುತ್ತೆ ಅಂತ ಅಂದುಕೊಂಡಿರಲಿಲ್ಲ.
We are in the airport, just boarding. Goodbye, India.
Bye, goodbye. ten hour flight back to England.
Thank you. Going back happily, happily, happily calm.
ದೇಶಾದ್ಯಂತ ಏರ್ ಇಂಡಿಯಾ ಏರ್ಲೈನ್ಸ್ ಚರ್ಚೆಯಾಗ್ತಿದೆ. ಇನ್ನೂರ ನಲವತ್ತೆರಡು ಜನರ ಪಾಲಿಗೆ ಫ್ಲೈಟ್ ಯಮ ಆಗಿದ್ದೇಗೆ ಅಂತ ಮಾತುಕತೆಗಳು ಶುರುವಾಗಿವೆ. ಪತನವಾದ ಈ ವಿಮಾನದ ನಿರ್ಮಾಣ ಹಾಗೂ ನಿರ್ನಾಮದ ಕತೆ ನೋಡೋದಾದ್ರೆ, ಯಮ ವಿಮಾನದ ವಿವರ. ಎರಡು ಸಾವಿರದ ಹದಿಮೂರರಲ್ಲಿ ಈ ಏರ್ ಇಂಡಿಯಾ ವಿಮಾನ ನಿರ್ಮಾಣವಾಗಿತ್ತು. G E N X one B six four engine model ಆಗಿತ್ತು. Three six two seven nine bar twenty six manufacture serial number ಹೊಂದಿತ್ತು. ಇದರ ಮಾಲೀಕತ್ವ ಏರ್ ಇಂಡಿಯಾದ್ದೇ ಆಗಿತ್ತು. ಏರ್ ಇಂಡಿಯಾ ವಿಮಾನದ ನೇತೃತ್ವ ವಹಿಸಿದ್ದು ಇಬ್ಬರು ಪೈಲಟ್ಗಳು. ಒಬ್ಬರು ಕ್ಯಾಪ್ಟನ್ ಸುಮಿತ್ ಸರ್ಬವಾಲ್, ಮತ್ತೊಬ್ಬರು ಫಸ್ಟ್ ಆಫೀಸರ್ ಕ್ಲೈವ್ ಕುಂದರ್ ವಿಮಾನದ ನೇತೃತ್ವ ಹೊಂದಿದ್ರು. ಫಸ್ಟ್ ಆಫೀಸರ್ ಆಗಿದ್ದ ಕ್ಲೈವ್ ಕುಂದರ್ ಮೂಲಕ ಕರಾವಳಿ ನಾಡು ಮಂಗಳೂರಿನವರು. ಏರ್ ಇಂಡಿಯಾ ಸೇರಿಕೊಂಡಾಗಿನಿಂದ ಮುಂಬೈನಲ್ಲೇ ವಾಸವಾಗಿದ್ರು. ಕೋ ಪೈಲಟ್ ಆಗಿ ಕೆಲಸ ಮಾಡ್ತಿದ್ರು. ದುರಂತ ಏನಂದ್ರೆ ಪೈಲಟ್ಗಳು ಇಬ್ಬರಿಗೂ ಸಾವಿರಾರು ಗಂಟೆಗಳ ಕಾಲ ಫ್ಲೈಟ್ ಚಲಾಯಿಸಿದ್ದ ಅನುಭವವಿತ್ತು. ಮೊದಲೇ ಅಪಾಯದ ಸೂಚನೆ ಕೂಡ ಸಿಕ್ಕಿತ್ತು. ಆದರೆ ಬದುಕುವ ಅದೃಷ್ಟ ಮಾತ್ರ ಇರಲಿಲ್ಲ. Sumit Sabharwal line training captain ಆಗಿದ್ರು. ಮಂಗಳೂರಿನ ಕ್ಲೈವ್ ಕುಂದರ್ ಕೋ ಪೈಲಟ್ ಆಗಿದ್ರು. ಲಂಡನ್ನ ಪ್ರಯಾಣದ ಫ್ಲೈಟ್ ನೇತೃತ್ವ ವಹಿಸಿದ್ದ ಕ್ಯಾಪ್ಟನ್ ಸಬರ್ವಾಲ್ ಎಂಟು ಸಾವಿರದ ಇನ್ನೂರು ಗಂಟೆಗಳ ವಿಮಾನ ಹಾರಾಟದ ಅನುಭವ ಹೊಂದಿದ್ರು. ಕೋ ಪೈಲಟ್ ಕ್ಲೈವ್ ಕುಂದರ್ ಸಾವಿರದ ಇನ್ನೂರು ಗಂಟೆಗಳ ಅನುಭವ ಹೊಂದಿದ್ರು. ಟೇಕ್ ಆಫ್ ಆಗ್ತಿದ್ದಂತೆ ಡೇಂಜರ್ ಸಿಗ್ನಲ್ ಸಿಕ್ಕಿದೆ. ಆಗ ತಕ್ಷಣ ಏರ್ ಟ್ರಾಫಿಕ್ಗೆ ಕಂಟ್ರೋಲ್ಗೆ ಮೇ ಡೇ ಸಂದೇಶ ಕಳಿಸಿದ್ದಾರೆ. ಮೇ ಡೇ ಅಂದ್ರೆ ಫ್ಲೈಟ್ ಎಮರ್ಜೆನ್ಸಿಯಲ್ಲಿದೆ ಅಂತ. ಏರ್ ಟ್ರಾಫಿಕ್ ಕಂಟ್ರೋಲ್ ಸಿಬ್ಬಂದಿಗಳು ಮತ್ತೆ ಕರೆ ಮಾಡಿದಾಗ ಪೈಲಟ್ಗಳು ಪ್ರತಿಕ್ರಿಯೆ ನೀಡುವ ಸ್ಥಿತಿಯಲ್ಲಿರಲಿಲ್ಲ. ಯಾಕಂದ್ರೆ ಎಟಿಸಿ ಸಿಬ್ಬಂದಿಗಳು ಕರೆ ಮಾಡುವ ಮುನ್ನವೇ ಫ್ಲೈಟ್ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಅಪ್ಪಳಿಸಿತ್ತು.
दो सौ तेईस जितने पैसेंजर थे यहाँ पे जिस बिल्डिंग के ऊपर गिरी है वो डॉक्टर्स का हॉस्टल है। तो इंसिडेंट बनने के with in two three minutes में पुलिस, बाकी सभी बॉडियाँ, सिविल एडमिनिस्ट्रेशन, कॉर्पोरेशन वगैरह सभी लोग आ गए थे। फायर फाइटर वगैरह स्थल पे हाजिर है। लोगों को बचाने की और रेस्क्यू करने की कार्रवाई जारी है। ऑलमोस्ट सत्तर से अस्सी परसेंट एरिया हमने क्लीन कर लिया, बाकी आने समय में हम लोग क्लियर कर लेंगे। मैं सभी मीडिया के मित्रों से रिक्वेस्ट करता हूँ, सभी हमसे सहयोग करें। जितनी पुलिस और उसके अलावा जितनी भी agency, army, B S F, C I S F, corporation, collector office के सभी स्टाफ सभी यहाँ काम में लगे हुए हैं। प्लीज़ हमसे सहयोग करिए और थोड़ी सी हमारे लिए जगह बना के रखिए ताकि हम एम्बुलेंस को ग्रीन कॉरिडोर बना के हॉस्पिटल तक पहुँचा सकें।
ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಅಪ್ಪಳಿಸಿದ ವಿಮಾನ. ಎಂಬಿಬಿಎಸ್ ಓದುತ್ತಿದ್ದ ಐದು ವಿದ್ಯಾರ್ಥಿಗಳು ದಾರುಣ ಸಾವು. ಏರ್ಪೋರ್ಟ್ನಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಮೇಘಾನಿ ಪ್ರದೇಶವಿದೆ. ಆರುನೂರ ಇಪ್ಪತ್ತೈದು ಮೀಟರ್ಗಳ ಎತ್ತರದಲ್ಲಿ ವಿಮಾನ ಹಾರುತ್ತಿತ್ತು. ಮೇಲಕ್ಕೆ ಹಾರಬೇಕಿದ್ದ ವಿಮಾನ ದಿಢೀರಂತ ಕೆಳಗೆ ಧುಮುಕಿತು. ಸೀದಾ ಬಂದು ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ಗೆ ಅಪ್ಪಳಿಸಿ ನೆಲಕ್ಕೆ ಬಿದ್ದಿತ್ತು. ಫ್ಲೈಟ್ ಅಪ್ಪಳಿಸಿದ ರಭಸಕ್ಕೆ ಇಡೀ ಬಿಲ್ಡಿಂಗ್ಗೆ ಅದುರಿ ಹೋಗಿತ್ತು. ಒಂದು ಭಾಗದ ಗೋಡೆಯೇ ಉದುರಿ ಹೋಗಿದೆ. ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಗೂ ಬೆಂಕಿ ಹೊತ್ತಿಕೊಂಡಿದೆ. ನೋವಿನ ಸಂಗತಿ ಏನಂದ್ರೆ, ಏರ್ ಇಂಡಿಯಾ ಪತನವಾಗುವ ಟೈಮಲ್ಲೇ ಎಂಬಿಬಿಎಸ್ ಓದುತ್ತಿದ್ದ ನೂರಾರು ವಿದ್ಯಾರ್ಥಿಗಳು ಊಟ ಮಾಡ್ತಿದ್ರು. ಸುಮಾರು ಒಂದು ಮೂವತ್ತರಿಂದ ಒಂದು ನಲವತ್ತರವರೆಗೆ ಎಂಬಿಬಿಎಸ್ ವಿದ್ಯಾರ್ಥಿಗಳು ಊಟ ಮಾಡುತ್ತಾ ಕೂತಿದ್ರು. ಇದ್ದಕ್ಕಿದ್ದಂತೆ ಫ್ಲೈಟ್ ಬಂದು ಹಾಸ್ಟೆಲ್ಗೆ ಡಿಕ್ಕಿ ಹೊಡೆದಿದೆ. ಊಟ ಮಾಡ್ತಿದ್ದ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿದ್ದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿವೆ. ಸುಮಾರು ಮೂವತ್ತರಿಂದ ನಲವತ್ತು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಐದು ಮಂದಿ ಡಾಕ್ಟರ್ಗಳು ಸಾವನ್ನಪ್ಪಿದ್ದಾರೆ.
અમને નેહાબેન પંડ્યા, હેમંત કુમાર પંડ્યા, બે ની ટિકિટ કન્ફર્મ છે, એકસો અગિયાર, એકસો દસ નંબર.
આ તો કે અહીંથી તમે બે શાંતિથી બેસવા માટે થોડા ગયા છે, બેસવા થોડા ગયા, ખાલી જાણવા.
એ નહીં, પણ જાણ તો કરો અમને કે તમારા સગાઓનું સ્ટેટસ શું. તમે બહાર બેસો, તમારી વ્યવસ્થા કરીએ. ચા પાણી પીવા નથી આવ્યા અમે અહીંયા. અમે અહીંયા અમારા સગાઓના સ્ટેટસ જોવા આવ્યા છે.
ಹಕ್ಕಿ ಡಿಕ್ಕಿಯಿಂದ ವೇಗ ಕಳೆದುಕೊಂಡು ನೆಲಕ್ಕುರುಳಿತ. ವಿಮಾನ ಪತನಕ್ಕೆ ಬ್ಲ್ಯಾಕ್ ಬಾಕ್ಸ್ ನೀಡಿದ ಕಾರಣವೇನು? ಏರ್ಪೋರ್ಟ್ನಿಂದ ಟೇಕ್ ಆಫ್ ಆಗುವಾಗ ವಿಮಾನದ ಎಂಜಿನ್ಗೆ ಪಕ್ಷಿ ಬಡಿದ ಕಾರಣ ಈ ದುರಂತ ಆಗಿರಬಹುದು ಅನ್ನೋ ಅನುಮಾನ ಶುರುವಾಗಿದೆ. ಟೇಕ್ ಆಫ್ ಆಗುವಾಗ ಎಂಜಿನ್ಗೆ ಪಕ್ಷಿ ಬಡಿದಾಗ ವಿಮಾನ ಮುಂದಕ್ಕೆ ಹೋಗಬೇಕಾದ ವೇಗ ಆಟೋಮೆಟಿಕ್ ಆಗಿ ತಗ್ಗುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ವಿಮಾನದ ಲ್ಯಾಂಡಿಂಗ್ ಗೇರ್ ಮೇಲಕ್ಕೆತ್ತುವ ಮೊದಲೇ ವಿಮಾನವು ಕೆಳಗಿಳಿಯಲು ಪ್ರಾರಂಭಿಸಿದೆ. ವಿಮಾನದ ಇಂಜಿನ್ ಶಕ್ತಿಯನ್ನು ಕಳೆದುಕೊಂಡ್ರೆ ಮಾತ್ರ ಹೀಗಾಗುತ್ತೆ ಅಂತ ಹೇಳಿದ್ದಾರೆ.
ಅದಕ್ಕೆ ಕಾರಣ ಏನಾಗಿರಬಹುದು ಅಂತ ಗೊತ್ತಾಗೋದೇ ಬ್ಲ್ಯಾಕ್ ಬಾಕ್ಸ್ನಿಂದ. ವಿಮಾನದಲ್ಲಿ ಧ್ವನಿಗ್ರಹಣಕ್ಕೆ ಬಳಸಲಾಗುವ ಎರಡು ಸಾಧನಗಳನ್ನು ತಾಂತ್ರಿಕ ಭಾಷೆಯಲ್ಲಿ ಬ್ಲ್ಯಾಕ್ ಬಾಕ್ಸ್ ಅಂತ ಕರೆಯಲಾಗುತ್ತೆ. ಬ್ಲ್ಯಾಕ್ ಬಾಕ್ಸ್ ಅನ್ನು ಫ್ಲೈಟ್ ಡಾಟಾ ರೆಕಾರ್ಡರ್ ಅಂತಲೂ ಕರೆಯುತ್ತಾರೆ. ವಿಮಾನ ಅಪಘಾತವಾದಾಗ ಅದಕ್ಕೆ ಕಾರಣ ಪತ್ತೆಗಾಗಿ ಐದು ಕೆಜಿ ತೂಕದ ರೆಕಾರ್ಡಿಂಗ್ ಸಾಧನ ಅಳವಡಿಸಲಾಗಿರುತ್ತೆ. ಭದ್ರತೆ ದೃಷ್ಟಿಯಿಂದ ಕಪ್ಪು ಪೆಟ್ಟಿಗೆಯನ್ನ ಸಾಮಾನ್ಯವಾಗಿ ವಿಮಾನದ ಹಿಂಭಾಗದಲ್ಲಿ ಇಡಲಾಗುತ್ತದೆ. ಅದೆಷ್ಟು ಪವರ್ಫುಲ್ ಆಗಿರುತ್ತೆ ಅಂದ್ರೆ ಸಮುದ್ರದಲ್ಲಿ ಬಿದ್ದರೆ ಅಥವಾ ಎತ್ತರದಿಂದ ಬಿದ್ದರೂ ಏನೂ ಆಗೋದಿಲ್ಲ. ವಿಮಾನ ಅಪಘಾತಕ್ಕೆ ಕಾರಣವೇನು ಅಂತ ದಾಖಲಿಸಿಕೊಂಡಿರುತ್ತೆ. ಇದನ್ನ ಪರಿಶೀಲನೆ ನಡೆಸಿದಾಗ ಈ ದುರಂತಕ್ಕೆ ಕಾರಣವೇನು ಅಂತ ಗೊತ್ತಾಗಲಿದೆ. ಹನ್ನೆರಡನೇ ತಾರೀಕು ಭಾರತದ ಪಾಲಿಗೆ ಎಂದೂ ಅಳಿಸಲಾಗದ ಕರಾಳ ದಿನ, ದುಃಖದ ದಿನ. ವಿಮಾನ ದುರಂತದಿಂದಾಗಿ ಇನ್ನೂರ ನಲವತ್ತೇಳು ಮಂದಿ ಜೀವ ಕಳೆದುಕೊಂಡಿದ್ದಾರೆ. ಪ್ರಧಾನಿ ಮೋದಿಯಿಂದ ಹಿಡಿದು ದೇಶದ ಶತಕೋಟಿ ಭಾರತೀಯರು ಮರುಕವನ್ನ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬಗಳಿಗೆ ಈ ನೋವು ತೆಗೆದುಕೊಳ್ಳುವ ಶಕ್ತಿ ನೀಡಲಿ ಅಂತ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಿದ್ದಾರೆ.
ಟೇಕ್ ಆಫ್ ಆದ್ಮೇಲೆ ಬಾನಲ್ಲಿ ಹಾರಿ ಲಂಡನ್ ತಲುಪಬೇಕಾಗಿದ್ದ ವಿಮಾನ ಏರ್ಪೋರ್ಟ್ನಿಂದ ಜಸ್ಟ್ ಎರಡು ಕಿಲೋಮೀಟರ್ ದೂರದಲ್ಲೇ ಪತನವಾಗಿದೆ. ವಿಮಾನದಲ್ಲಿದ್ದ ಇನ್ನೂರು ನಲವತ್ತೆರಡು ಜನರ ಜೊತೆಗೆ ನೂರಾರು ಡಾಕ್ಟರ್ ಕನಸು ಕಂಡಿದ್ದ ಐವರು ವಿದ್ಯಾರ್ಥಿಗಳನ್ನು ಬಲಿ ಪಡೆದುಕೊಂಡಿದೆ. ಇದು ನಿಜಕ್ಕೂ ನೋವಿನ ಸಂಗತಿ. ಮತ್ತೆಂದೂ ಇಂಥ ಮಹಾ ದುರಂತ ನಡೆಯದೇ ಇರಲಿ ಅನ್ನೋದೇ ನಮ್ಮ ಪ್ರಾರ್ಥನೆ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.